ಎಲ್ಲರಿಗೂ ನಮಸ್ಕಾರ. ಪುನೀತ್ ರಾಜ್ಕುಮಾರ್ ಅವರ ಎಲ್ಲ ಚಿತ್ರಗಳ ವಿವರ. ಅಪ್ಪು 32 ಕೋಟಿ ಬ್ಲಾಕ್ ಬಸ್ಟರ್ ಮೂವಿ 2002ರಲ್ಲಿ ತೆರೆ ಕಂಡಿದೆ. ಅಭಿ 16 ಕೋಟಿ ಸೂಪರ್ ಹಿಟ್ ಮೂವಿ 2003ರಲ್ಲಿ ತೆರೆ ಕಂಡಿದೆ. ವೀರ ಕನ್ನಡಿಗ 12.3 ಕೋಟಿ ಹಿಟ್ ಮೂವಿ 2004ರಲ್ಲಿ ತೆರೆ ಕಂಡಿದೆ. ಮೌರ್ಯ 14.7 ಕೋಟಿ ಸೂಪರ್ ಹಿಟ್ ಮೂವಿ 2004ರಲ್ಲಿ ತೆರೆ ಕಂಡಿದೆ. ಆಕಾಶ್ 40.23 ಕೋಟಿ ಬ್ಲಾಕ್ ಬಸ್ಟರ್ ಮೂವಿ 2005ರಲ್ಲಿ ತೆರೆ ಕಂಡಿದೆ. ನಮ್ಮ ಬಸವ 21 ಕೋಟಿ ಅವರೇಜ್ 2005ರಲ್ಲಿ ತೆರೆ ಕಂಡಿದೆ. ಅಜಯ್ 18 ಕೋಟಿ ಹಿಟ್ ಮೂವಿ 2006ರಲ್ಲಿ ತೆರೆ ಕಂಡಿದೆ. ಅರಸು 15.3 ಕೋಟಿ ಸೆಮಿ ಹಿಟ್ 2007ರಲ್ಲಿ ತೆರೆ ಕಂಡಿದೆ. ಮಿಲನ 30 ಕೋಟಿ ಬ್ಲಾಕ್ ಬಸ್ಟರ್ ಮೂವಿ 2007ರಲ್ಲಿ ತೆರೆ ಕಂಡಿದೆ. ಬಿಂದಾಸ್ 19.9 ಕೋಟಿ ಹಿಟ್ ಮೂವಿ 2008ರಲ್ಲಿ ತೆರೆ ಕಂಡಿದೆ. ವಂಶಿ 12 ಕೋಟಿ ಹಿಟ್ ಮೂವಿ 2008ರಲ್ಲಿ ತೆರೆ ಕಂಡಿದೆ. ರಾಜ್ the showman 25 ಕೋಟಿ ಹಿಟ್ ಮೂವಿ 2009ರಲ್ಲಿ ತೆರೆ ಕಂಡಿದೆ. ರಾಮ್ 20 ಕೋಟಿ ಸೂಪರ್ ಹಿಟ್ ಮೂವಿ 2009ರಲ್ಲಿ ತೆರೆ ಕಂಡಿದೆ. ಪೃಥ್ವಿ 12 ಕೋಟಿ ಫ್ಲಾಪ್ 2010ರಲ್ಲಿ ತೆರೆ ಕಂಡಿದೆ. ಜಾಕಿ 30 ಕೋಟಿ ಬ್ಲಾಕ್ ಬಸ್ಟರ್ ಮೂವಿ 2010ರಲ್ಲಿ ತೆರೆ ಕಂಡಿದೆ. ಹುಡುಗರು 9 ಕೋಟಿ ಅವರೇಜ್ 2011ರಲ್ಲಿ ತೆರೆ ಕಂಡಿದೆ. ಪರಮಾತ್ಮ 8 ಕೋಟಿ ಬಿಲೋ ಅವರೇಜ್ 2011ರಲ್ಲಿ ತೆರೆ ಕಂಡಿದೆ. ಅಣ್ಣ ಬಾಂಡ್ 12 ಕೋಟಿ ಅವರೇಜ್ 2012ರಲ್ಲಿ ತೆರೆ ಕಂಡಿದೆ. ಯಾರೇ ಕೂಗಾಡಲಿ 14 ಕೋಟಿ ಅವರೇಜ್ 2012ರಲ್ಲಿ ತೆರೆ ಕಂಡಿದೆ. ನಿನ್ನಿಂದಲೇ 14 ಕೋಟಿ ಫ್ಲಾಪ್ 2014ರಲ್ಲಿ ತೆರೆ ಕಂಡಿದೆ. ಪವರ್ 30 ಕೋಟಿ ಹಿಟ್ ಮೂವಿ 2014ರಲ್ಲಿ ತೆರೆ ಕಂಡಿದೆ. ಮೈತ್ರಿ 39 ಕೋಟಿ ಹಿಟ್ ಮೂವಿ 2015ರಲ್ಲಿ ತೆರೆ ಕಂಡಿದೆ. ರಣವಿಕ್ರಮ 15 ಕೋಟಿ ಹಿಟ್ ಮೂವಿ 2015ರಲ್ಲಿ ತೆರೆ ಕಂಡಿದೆ. ಚಕ್ರವ್ಯೂಹ 25 ಕೋಟಿ ಅವರೇಜ್ 2016ರಲ್ಲಿ ತೆರೆ ಕಂಡಿದೆ. ದೊಡ್ಡಮನೆ ಹುಡ್ಗ 40 ಕೋಟಿ ಸೂಪರ್ ಹಿಟ್ ಮೂವಿ 2016ರಲ್ಲಿ ತೆರೆ ಕಂಡಿದೆ. ರಾಜಕುಮಾರ 75 ಕೋಟಿ ಬ್ಲಾಕ್ ಬಸ್ಟರ್ ಮೂವಿ 2017ರಲ್ಲಿ ತೆರೆ ಕಂಡಿದೆ. ಅಂಜನಿ ಪುತ್ರ 43 ಕೋಟಿ ಸೂಪರ್ ಹಿಟ್ ಮೂವಿ 2017ರಲ್ಲಿ ತೆರೆ ಕಂಡಿದೆ. ನಟ ಸಾರ್ವಭೌಮ 28 ಕೋಟಿ ಸೂಪರ್ ಹಿಟ್ ಮೂವಿ 2019ರಲ್ಲಿ ತೆರೆ ಕಂಡಿದೆ.
ಯುವರತ್ನ 32.41 ಕೋಟಿ ಸೂಪರ್ ಹಿಟ್ ಮೂವಿ 2021ರಲ್ಲಿ ತೆರೆಕಂಡಿದೆ. ಜೇಮ್ಸ್ 151 ಕೋಟಿ ಆಲ್ ಟೈಮ್ ಬ್ಲಾಕ್ಬಸ್ಟರ್ ಮೂವಿ 2022ರಲ್ಲಿ ತೆರೆಕಂಡಿದೆ. ಲಕ್ಕಿ ಮ್ಯಾನ್ 7.75 ಕೋಟಿ ಫ್ಲಾಪ್ 2022ರಲ್ಲಿ ತೆರೆಕಂಡಿದೆ. ಗಂಧದ ಗುಡಿ 33 ಕೋಟಿ ಬ್ಲಾಕ್ ಬಸ್ಟರ್ ಮೂವಿ 2022ರಲ್ಲಿ ತೆರೆಕಂಡಿದೆ. ಪುನೀತ್ ರಾಜ್ಕುಮಾರ್ ಅವರ ಯಾವ ಚಿತ್ರ ನಿಮಗೆ ಫೇವರೇಟ್? ಕಾಮೆಂಟ್ ಮಾಡಿ.